ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಬೆಂಗಳೂರಿನ ಕೋಗಿಲು ಲೇಔಟ್, ಇಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ನಡೆಸಿದ ಕಾರ್ಯಾಚರಣೆ ಸುಮಾರು 250ಕ್ಕೂ ಹೆಚ್ಚು ಮನೆ ಗುಡಿಸಲುಗಳನ್ನು ನೆಲ ಸಮಗೊಳಿಸಿದ ಪ್ರಕರಣ ಇದು ಈಗ ಅಂತಾರಾಜ್ಯ ವಿವಾದವಾಗಿ ಪರಿವರ್ತನೆಯಾಗಿದೆ. ರಾಜ್ಯ ಸರ್ಕಾರದ ಈ ಕ್ರಮವನ್ನು ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಖಂಡಿಸಿದ್ದಾರೆ. ಅದರಂತೆ ಇವತ್ತು ಬೆಳಗ್ಗೆ ಕೇರಳದಿಂದ ಸಚಿವರೊಬ್ಬರು ಬಂದು ಈ ಸ್ಥಳದ ಪರಿಶೀಲನೆ ಮಾಡಿದ್ದಾರೆ. ಅದರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈ ವಿಚಾರದ ಮಧ್ಯೆ ಪ್ರವೇಶ ಮಾಡಿದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ KC Venugopal ಅವರು ಇವತ್ತು ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ. ಈ ವಿಚಾರದಲ್ಲಿ ನಾನು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರ ಹತ್ರ ಮಾತನಾಡಿದ್ದೇನೆ, ಸಮಸ್ಯೆ ಬಗೆಹರಿಯುತ್ತೆ ಅಂತ. ಇದರ ನಡುವೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಇವತ್ತು ಕೋಗಿಲು ಲೇಔಟಿಗೆ ಭೇಟಿ ನೀಡಿದರು. ಅಲ್ಲಿ ಜನರ ಜೊತೆ ಮಾತನಾಡಿದ್ದಾರೆ. ಹಾಗೆಯೇ ಅವರಿಗೆ ಬೇರೆಡೆ ವಸತಿ ವ್ಯವಸ್ಥೆ ಮಾಡುವುದಾಗಿ ಕೂಡ ಸರ್ಕಾರ ತೀರ್ಮಾನ ತಗೊಂಡಿದೆ. ಸುಮಾರು ಅಲ್ಲಿ 250 ಹೆಚ್ಚು ಮನೆಗಳಿಗೆ ಬೇಡಿಕೆ ಇತ್ತು. ಈಗ ವಸತಿ ಇಲಾಖೆಯಿಂದ ಸುಮಾರು 180 ಜನರಿಗೆ ಮನೆ ಕೊಡುವುದಾಗಿ ಸರ್ಕಾರ ಹೇಳಿದೆ. ಆದರೆ ಈ ಹೇಳಿಕೆಗಳೆಲ್ಲ ನೀಡುವುದಕ್ಕಿಂತ ಮೊದಲು ಇಡೀ ಪ್ರಕರಣ ಬೇರೆ ಬೇರೆ ರೂಪ ಪಡೀತು. ಈಗಲಂತೂ BJP ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಪ್ರತಿಪಕ್ಷವಾದ BJP ಕನ್ನಡಿಗರ ಹಿತರಕ್ಷಣೆಯ ಮಾತನಾಡ್ತಾ ಇದೆ. ಅದರ ಜೊತೆಗೆ ಏನು ಬುಲ್ಡೋಜರ್ ಕಾರ್ಯಾಚರಣೆಯನ್ನು ನಡೆಸಲಾಯಿತು, ರಾಜ್ಯ ಸರ್ಕಾರ ನಡೆಸ್ತು, ಅದನ್ನು BJP ಬೆಂಬಲಿಸ್ತಾ ಇದೆ. ಸೊ ಇದೆಲ್ಲದರ ನಡುವೆ ಕೇರಳದ ಮುಖ್ಯಮಂತ್ರಿಗಳು ವಿಜಯನ್ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಕರ್ನಾಟಕ ಸರ್ಕಾರ ಈ ಬುಲ್ಡೋಜರ್ ಕಾರ್ಯಾಚರಣೆ ಏನಿದೆ ಅದು ಯೋಗಿ ಆದಿತ್ಯನಾಥ್ ಅವರಂತೆ ಮಾಡ್ತಾ ಇದೆ. ಅಂದರೆ ಕರ್ನಾಟಕ ಸರ್ಕಾರಕ್ಕೆ ಯೋಗಿ ಆದಿತ್ಯನಾಥ್ ಸರ್ಕಾರದ ಮಾದರಿ ಅನ್ನೋ ಅರ್ಥದಲ್ಲಿ ಅವರು ಮಾತನಾಡಿ ಅದೇ ರೀತಿ ಮಾತಾಡ್ತಾ ಇದೆ ಅಂತ. ಇದು ತುಂಬ ಗಂಭೀರವಾದ ವಿಚಾರ.
ಇಲ್ಲಿ ಎರಡು ಮೂರು ಬಹಳ ಪ್ರಮುಖವಾದ ವಿಚಾರಗಳಿವೆ. ಒಂದು, ಮೊದಲು ಯೋಗಿ ಆದಿತ್ಯನಾಥ್ ಹೆಸರು ಪ್ರಸ್ತಾಪ ಆದ್ದರಿಂದ ಅಲ್ಲೇ ನೋಡಬೇಕು. ಉತ್ತರ ಪ್ರದೇಶದಲ್ಲಿ ಈ ಬುಲ್ಡೋಜರ್ ಕಾರ್ಯಾಚರಣೆ ಏನಿದೆ ಅದೊಂದು ಅಸ್ತ್ರವನ್ನಾಗಿ ಯೋಗಿ ಸರ್ಕಾರ ಬಳಸಿದೆ. ಬಹುತೇಕ ಮುಸ್ಲಿಮರ ಮನೆಗಳು ಏನಿವೆ, ಮನೆಗಳನ್ನು ಉರುಳಿಸಿದ್ದಿದೆ ಬೇರೆ ಬೇರೆ ಕಾರಣಗಳಿಗೆ. ಅದು ಕಾನೂನು ಪ್ರಕ್ರಿಯೆ ಏನಿದೆ, ಆ ಕಾನೂನು ಪ್ರಕ್ರಿಯೆ ಇಲ್ಲದೇನೆ ಮಾಡಲಾದ ಈ ಕಾರ್ಯಕ್ರಮದ ಬಗ್ಗೆ ಸೀರಿಯಸ್ ಆಗಿ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಕೂಡ ಇದೆ. ಯಾವತ್ತೂ ಕೂಡ ಈ ರೀತಿ ಬುಲ್ಡೋಸರನ್ನು ಬಳಸೋದಿದೆಯಲ್ಲ, ಅದು ಒಂಥರ ನ್ಯಾಯಾಂಗ ವ್ಯವಸ್ಥೆಗೆ ಸವಾಲು ಹಾಕದಂತೆ. ಯೋಗಿ ಆದಿತ್ಯನಾಥ್ ಅದೇ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರ ಬಹುದೊಡ್ಡ ಅಸ್ತ್ರ ಅಂತಂದರೆ ಇದೇ ಬುಲ್ಡೋಸರ್. ಸೊ ಅದರಿಂದ ನನಗನ್ಸೋ ಹಾಗೆ BJP ಇದೆಯಲ್ಲ, ಅವರ ಚಿಹ್ನೆ ಕಮಲಕ್ಕಿಂತ ಅವ್ರು ಬುಲ್ಡೋಸರ್ ಮಾಡ್ಕೊಳ್ಳೋದು ಚೆನ್ನಾಗಿತ್ತು ಏನು. ಸೊ ಹಾಗಿರಬೇಕಾದ್ರೆ ಯೋಗಿ ಆದಿತ್ಯನಾಥ್ ಅವರ ಈ ಸ್ಟ್ಯಾಂಡ್ ಏನಿದೆ, ಈ ಬುಲ್ಡೋಸರ್ ರಾಜಕಾರಣ ಏನಿದೆ, ಇದನ್ನು ಕಾಂಗ್ರೆಸ್ ವಿರೋಧಿಸ್ತಾ ಬಂದಿದೆ ಅಲ್ಲಿ ನಡೀತಾ ಇರೋದು. ಸೊ ಹಾಗಿದ್ದರೆ ಕಾಂಗ್ರೆಸ್ಸನ್ನೇ ಕರ್ನಾಟಕದಲ್ಲಿ ಕೋಗಿಲು ಲೇಔಟ್ನಲ್ಲಿ ಯಾಕೆ ಬುಲ್ಡೋಸರ್ ಅನ್ನು ಬಳಸ್ತು? ಮತ್ತು ಇದು ಒಂದು ಕೋಮು ವಿಚಾರವನ್ನಾಗಿ ಪರಿವರ್ತನೆ ಮಾಡಿದ್ದು BJP. ಬಡವರು ಯಾರಾದರೇನು, ಬಡವರು ಬಡವರೇ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಬೌದ್ಧನಾಗಲಿ, ಯಾರೇ ಆಗಲಿ, ಬಡವರು ಬಡವರೇ. ಬೆಂಗಳೂರಿಗೆ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಬಂದವರು ಅವರಿಗೆ ವಸತಿ ಇರಲ್ಲ, ಎಲ್ಲೋ ಒಂದು ಕಡೆ ಗುಡಿಸಲು ಹಾಕ್ಕೋತಿರ್ತಾರೆ, ಅಲ್ಲೇ ಇಟ್ಟಂಗಿಗಳನ್ನು ತಂತಿರ್ತಾರೆ, ಅಲ್ಲೇ ಮಕ್ಕಳನ್ನು ಬೆಳೆಸ್ತಾರೆ, ಇನ್ನೊಂದು ಮಾಡ್ತಾರೆ. ಸೊ ಇಂಥ ಸಿಚುವೇಶನ್ನಲ್ಲಿ ಏಕಾಏಕಿಯಾಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಈ ಮನೆಗಳನ್ನು ನೆಲಸಮಗೊಳಿಸುವ ಪ್ರಕ್ರಿಯೆಯನ್ನು ಯಾಕೆ ಪ್ರಾರಂಭಿಸ್ತು, ಯಾಕೆ ಬುಲ್ಡೋಸರನ್ನು ಬಳಸ್ತು? ಇದು ಪ್ರಶ್ನೆ. ಬುಲ್ಡೋಸರ್ಗೆ ಮನಸ್ಸಿರಲ್ಲ, ಬುಲ್ಡೋಸರ್ಗೆ ಹೃದಯ ಇರಲ್ಲ. ಬುಲ್ಡೋಸರ್ ಅನ್ನುವುದೇ ಎಲ್ಲವನ್ನು ನೆಲಸಮಗೊಳಿಸುವ, ನಾಶಪಡಿಸುವುದರ ಸಂಕೇತ ಅಂತ. ಕೋಗಿಲು ಲೇಔಟಲ್ಲಾದಂಥದ್ದೇ. ಬೆಳಗಿನ ಜಾವ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಬುಲ್ಡೋಸರ್ಗಳು ಈ ಕೋಗಿಲು ಲೇಔಟನ್ನು ಪ್ರವೇಶ ಮಾಡಿವೆ. ಅಲ್ಲಿರುವ ಮಕ್ಕಳು ಎಲ್ಲರೂ ಕೂಡ ಬೆಳಗಿನ ಜಾವದ ನಿದ್ರೆಯಲ್ಲಿದ್ದಾಗ ಬುಲ್ಡೋಸರ್ ಸದ್ದು. ಅವರು ಕೊಟ್ಟುಕೊಂಡ ಸಣ್ಣ ಮನೆಗಳು, ಗುಡಿಸಲುಗಳು ನೆಲಸಮ ಆಗಿವೆ.
ಮಕ್ಕಳು ಆ ಗುಡಿಸಲಿನಲ್ಲಿ ಓದುವುದಕ್ಕಾಗಿ ತಂದಿಟ್ಟುಕೊಂಡ ಪುಸ್ತಕಗಳೇನಿವೆ, ಶಾಲಾ ಪುಸ್ತಕಗಳು, ಅದನ್ನು ಕೂಡ ಬೇರೆ ಕಡೆ ತೆಗೆದುಕೊಳ್ಳುವುದಕ್ಕೆ ಅವಕಾಶ ಕೊಟ್ಟೇ ಇಲ್ವಂತೆ. ಅಧಿಕಾರಿಗಳಂದ್ರೆ ಹಾಗೆ, ಕಾನೂನು ಕತ್ತೆ ಇದ್ದಂತೆ ನಮ್ಮಲ್ಲೊಂದು ಗಾದೆ ಇದೆ, ಅದು ಮೂಲ ಇಂಗ್ಲೀಷ್ ಗಾದೆ. ಇವರು ಹೃದಯಹೀನರಾಗಿ ಬಿಹೇವ್ ಮಾಡ್ತಾರೆ. ಒಂದು, ಅಕ್ರಮವಾಗಿ ಯಾರೋ ಮನೆ ಕೊಟ್ಟಿದ್ದರೆ ನೀವು ಕ್ರಮ ಕೈಗೊಳ್ಳೋ ಸರಿ, ಆದರೆ ಬಡವರಿಗೊಂದು ಶ್ರೀಮಂತರಿಗೊಂದು ನ್ಯಾಯನ? ಫಾರ್ ಎಕ್ಸಾಂಪಲ್, ಬೆಂಗಳೂರಿನಲ್ಲಿ ರಾಜಕಾಲುವೆ ಮೇಲೆ ಮನೆ ಕಟ್ಟಿದ್ರ ಬಗ್ಗೆ ಒಂದು ಕಾರ್ಯಾಚರಣೆ ನಡೀತು, ಎಸ್ಪೆಷಲಿ RR ನಗರದ ಏರಿಯಾಗಳಲ್ಲಿ. ಅಲ್ಲಿ ಈವನ್ ಚಿತ್ರನಟ ದರ್ಶನ್ ಮನೆ ರಾಜಕಾಲುವೆ ಮೇಲಿದೆ, ಅದು ಅಕ್ರಮ, ಕೆಡಗಬೇಕು ಅಂದರು. ಆದರೆ ದೊಡ್ಡವರು ಕೆಡಗಲ್ಲ. ಕಾನೂನು ಯಾವತ್ತೂ ಕೂಡ ಅದು ಹೇಗೆ ಇರಲಿ, ಅದು ದೊಡ್ಡವರ ಸಂರಕ್ಷಣೆಯನ್ನು ಮಾಡುತ್ತೆ ಕಾನೂನು, ಬಡವರ ಸಂರಕ್ಷಣೆಯನ್ನು ಮಾಡಲ್ಲ. ದೊಡ್ಡವರಿಗೊಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನಾಯಕರು ಯೋಗಿ ಆದಿತ್ಯನಾಥರ ಬುಲ್ಡೋಜರ್ ಕಾರ್ಯಾಚರಣೆಯನ್ನು ವಿರೋಧಿಸುವವರು ರಾಜ್ಯದಲ್ಲಿ ಬುಲ್ಡೋಜರ್ ಕಾರ್ಯಾಚರಣೆ ಮಾಡಿದ ಎಷ್ಟು ಸರಿ? ಕಾನೂನಿನ ಪ್ರಕಾರ ನ್ಯಾಯಾಲಯಕ್ಕೆ ಹೋಗುವುದಾಗಿತ್ತು. ನ್ಯಾಯಾಲಯದ ಸ್ಥಿತಿ ಏನಿದೆ ಗೊತ್ತಿಲ್ಲ, ಆ ವಿವರ ನನ್ನ ಬಳಿ ಇಲ್ಲ. ಅದರ ಜೊತೆಗೆ ಆ ಪ್ರದೇಶ ಅವರಿಗೆ ಬೇಕು ಅಂತಾದರೆ ಸೊ ಒಟ್ಟಾರೆಯಾಗಿ ವಸತಿ ಇಲಾಖೆ ಕಟ್ಟಿರುವ ಮನೆಗಳಲ್ಲಿ ಯಾವುದೋ ಎಲೋಟ್ ಮಾಡಿ ಆ್ಯಕ್ಚುಲಿ ಅವರು ಶಿಫ್ಟ್ ಆಗುವವರಿಗೆ ಕಾಯೋದಕ್ಕೆ ಇವರೇನು ಅಪ್ಪನ ಗಂಟು ಹೋಗ್ತಿತ್ತ ಇವರಿಗೆ? ಯಾಕೆ ಬಡವರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ? ಇದು ಒಂದು ಕಡೆ ಆದರೆ ಇದು ಒಂದು ರೀತಿಯಲ್ಲಿ ಕೋಮು ವಿಷಯವಾಗಿ ಪರಿವರ್ತನೆ ಆದದ್ದು ಇನ್ನೂ ಅಪಾಯ ಅಂತ. ಇದ್ದಕ್ಕಿದ್ದ ಹಾಗೆ ಈ ಪ್ರದೇಶದಲ್ಲಿದ್ದವರು ಏನಿದ್ದಾರೆ, ಭಾಳಷ್ಟು ಜನ ಈ ಕೇರಳದಿಂದ ಬಂದವರು ಅಂತ ಅನಿಸುತ್ತೆ. ಅದು ಒಂದು. ಎರಡನೇದಾಗಿ ಅವರು ಮುಸ್ಲಿಮರು ಅನ್ನೋದು, ಅವರು ಮುಸ್ಲಿಮರು ಅನ್ನುವ ಕಾರಣಕ್ಕಾಗಿ ಅಲ್ಲಿರುವವರಲ್ಲಿ ಬಹುತೇಕ ಜನ, ಅದರಲ್ಲಿ ಎಷ್ಟು ಜನ ಇದ್ದಾರೋ ಏನಿದೆ ಗೊತ್ತಿಲ್ಲ, ಬಟ್ DK Shivakumar ಇವತ್ತು ಮಾತಾಡ್ತಾ ಹೇಳಿದ್ರು ಅಲ್ಲಿ ಯಾವ್ಯಾವ ಕಮ್ಯುನಿಟಿಯವರು ಇದ್ದಾರೆ ಅನ್ನೋದನ್ನು ವಿವರಗಳನ್ನು ನಾವು ತರಿಸ್ಕೊಂಡಿದ್ದೇವೆ, ನಾನು ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಅವರು. ಆದರೆ ಅವರು ಮುಸ್ಲಿಮರು ಅನ್ನುವ ಕಾರಣಕ್ಕಾಗಿ BJP ಇದ್ದಕ್ಕಿದ್ದ ಹಾಗೆ ಈ ಬುಲ್ಡೋಸರ್ ಪರವಾದ ನಿಲುಮೆಯನ್ನು ತಗೊಂಡ್ಬಿಡ್ತು. ಅದ್ರ ಜೊತೆ ಕನ್ನಡ, ಕನ್ನಡಿಗರು, ಕನ್ನಡ ಹಿತಾಸಕ್ತಿ ಅನ್ನುವ ಟರ್ನನ್ನು ಇಡೀ ಇಶ್ಯೂಕ್ಕೆ ಕೊಡಲಾಯಿತು. CT Ravi Kannada ಹಿತವನ್ನು ಕಾಪಾಡಬೇಕು, ಆದ್ದರಿಂದ ಎಸ್, ಇದನ್ನು ಬೆಂಬಲಿಸಬೇಕು. ಕೇರಳ ಮಧ್ಯಪ್ರವೇಶ ಯಾಕೆ ಮಾಡಬೇಕು? ಕೇರಳ ಮುಖ್ಯಮಂತ್ರಿ ಯಾಕೆ ಮಧ್ಯಪ್ರವೇಶ ಮಾಡಬೇಕು? ಈ ಪ್ರಶ್ನೆಯನ್ನು ನೀವು ಕೇಳ್ತಾ ಹೋದರೆ ಕರ್ನಾಟಕ ಏನು ಪ್ರತ್ಯೇಕ ದೇಶನ? CT Ravi ಅವರೇ, ನೀವು ಯೂಸ್ವಲಿ ಇದರಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂ ಒಬ್ಬರ ಹತ್ಯೆ ಆದಾಗ ನೀವು ಇಂಟರ್ಫಿಯರ್ ಮಾಡಿಲ್ವೋ? ಅದನ್ನು ಇಂಟರ್ಫಿಯರ್ ಅಂತ ಹೇಳೋಣ? ಇನ್ನೊಂದು ದೇಶ ಆಗಿ ನೋಡಿದರೆ ಇದು ಪಕ್ಕದ ರಾಜ್ಯದವರು. ಈ ಪಕ್ಕದ ರಾಜ್ಯದವರು ಇದನ್ನು ಮಾತನಾಡಬಾರ್ದು ಅಂದರೆ ನೀವು ಬಾಂಗ್ಲಾದೇಶದ ಬಗ್ಗೆ ನೀವು ನಿಮ್ಮ ಪ್ರಧಾನಿಗಳು ಮಾತನಾಡಿದ್ದನ್ನು ಹೆಂಗೆ ಡಿಫೆಂಡ್ ಮಾಡ್ಕೋತೀರಿ ನೀವು? How you are going to do that? ಅದಕ್ಕೆ ಯಾಕೆ ಇದ್ದಕ್ಕಿದ್ದಾಗೆ ಅವರು ಮುಸ್ಲಿಮರಾಗಿರುವುದರಿಂದ ಇವರು ಬೆಂಬಲ ಕೊಟ್ಟರು? ಕೋಮು ಇದು, ಈ ಕೋಮು ಧರ್ಮ ಬಿಟ್ಟು ನೋಡೋದಕ್ಕಾಗಲ್ವ ನಿಮಗೆ? ಇದು ಮನುಷ್ಯರ ಸಮಸ್ಯೆಯಾಗಿ ನೋಡೋಕ್ಕಾಗಲ್ವ ನಿಮಗೆ? ಬೆಂಗಳೂರಿಗೆ ಬರುವ ವಲಸೆಗಾರರ ವಲಸೆ ಯಾರು ಬರ್ತಾರೆ ಅವ್ರ ಸಮಸ್ಯೆಯಾಗಿ ನೋಡೋಕ್ಕಾಗಲ್ವಾ? ಬೆಂಗಳೂರಿಗೆ ಬದುಕು ಕಟ್ಟಿಕೊಳ್ಳೋದು ಬರುವಂಥ ಕೆಳವರ್ಗದ ಜನ ಸಮುದಾಯ, ಅವರು ಕೆಲಸ ಸಿಕ್ಕರು ಉಳ್ಕೊಳ್ಳೋದಕ್ಕೆ ಮನೆ ತಗೊಳಕ್ಕಾಗಲ್ಲ, ಅವರಿಗೆ ಬಾಡಿಗೆ ಮನೆ ತಗೊಳಕ್ಕಾಗಲ್ಲ. ಎಲ್ಲೋ ಖಾಲಿ ಇರುವ ಜಾಗದಲ್ಲಿ ಟೆಂಟ್ ಹಾಕ್ಕೊಂಡು ಬದುಕನ್ನು ಕಟ್ಕೋತಾರೆ. ಇದನ್ನು ಯಾಕೆ ಕೋಮು ಇದರಲ್ಲಿ ನೋಡ್ತೀರಿ ನೀವು? ಅದು ಬಿಟ್ಟರೆ ನಿಮ್ಮ ಬದುಕೇ ಇಲ್ವ ನಿಮಗೆ? ಕೋಮುವಾದ ಒಂದೇನಾ ನಿಮ್ಗೆ? ಅದೊಂದೇ ಅಸ್ತ್ರನ, ಬೇರೆದಿಲ್ವಾ? ಸೊ ಇಡೀ ಈ ಪ್ರಕರಣದಲ್ಲಿ ಮನುಷ್ಯತ್ವ ಮತ್ತು ಮಾನವೀಯತೆ ಮರ್ತೆ ಆಗಬೇಕು ಅಂತ ಈ ಒಂದು ಬುಲ್ಡೋಸರ್ಗಳು ಗರ್ಜಿಸುವುದಿದೆಯಲ್ಲ, ಅದು ಭಯವನ್ನು ಹುಟ್ಟಿಸುತ್ತೆ. ಎಲ್ಲೆಲ್ಲೋ ಅಧಿಕಾರ, ಬುಲ್ಡೋಸರ್ ಅನ್ನುವುದಿದೆಯಲ್ಲ, ಅದು ಅಧಿಕಾರದ ಅಹಂಕಾರದ ಸಂಕೇತ, ಅದು ದರ್ಪದ ಸಂಕೇತ. ಬುಲ್ಡೋಸರ್ಗೆ ಮನಸ್ಸಿಲ್ಲ, ಹೃದಯ ಇಲ್ಲ, ಅದು ನಾಶಪಡಿಸುವುದನ್ನು ಮಾತ್ರ. ಕೇವಲ ಯಾರ್ದೋ ಮನೆಯನ್ನು ಮಾತ್ರ ನಾಶಪಡಿಸಲ್ಲ, ಅದು ಮನುಷ್ಯನ ಕನಸುಗಳನ್ನು ನಾಶಪಡಿಸುತ್ತೆ, ಮನುಷ್ಯನ ಸ್ವಾತಂತ್ರ್ಯವನ್ನು ನಾಶಪಡಿಸುತ್ತೆ, ಮನುಷ್ಯನ ಬದುಕುವ ಹಕ್ಕನ್ನು ಧ್ವಂಸಗೊಳಿಸುತ್ತೆ, ಸಮಾನತೆಯ ಕನಸುಗಳನ್ನು ನಾಶಪಡಿಸುತ್ತೆ. ಆದ್ದರಿಂದ ಬುಲ್ಡೋಸರ್ ಅನ್ನುವುದು ಸಾಂಕೇತಿಕ, ಅದು ಸಾಂಕೇತಿಕ. ಬುಲ್ಡೋಸರ್ ಬಿಡುವುದೇ ಇದೆಯಲ್ಲ, ಅದು ಜನತಂತ್ರ ವಿರೋಧಿ ಆದದ್ದು. ಕಾನೂನು ಪ್ರಕಾರ ಕೈಗೊಳ್ಳಿ. ದೇಶದಲ್ಲಿ ನ್ಯಾಯಾಂಗ ಇದೆ, ಜನತಂತ್ರ ಇದೆ, ಆದರೆ ನ್ಯಾಯಾಲಯದ ಆದೇಶಗಳನ್ನು ತೆಗೆದುಕೊಳ್ಳಿ. ಹಾಗೆಯೇ ಬಡವರಿಗೆ ಸಾಧ್ಯ ಆದರೆ ಬೇರೆ ಕಡೆ ಮನೆ ಕೊಟ್ಟುಕೊಳ್ಳಿ, ಅವ್ರ ಜೊತೆ ಮಾತನಾಡಿ. ಬೆಳಗಿನ ಜಾವ ಕಳ್ಳರಂತೆ ನುಗ್ಗಿ ಯಾರೋ ಬಡವರ ಗುಡಿಸಲುಗಳನ್ನು ಉರುಳಿಸ್ತಿದ್ದೀರಲ್ಲ, ಇದು ಅಹಂಕಾರ ದರ್ಪ ಅಲ್ವಾ? ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅರ್ಥ ಆಗಬೇಕಾಗಿತ್ತು. ಅವರು ಬಡತನದಿಂದ ಬಂದವರು.
ಆದರೆ ನನಗೆ ಬಂದ ಮಾಹಿತಿಯ ಪ್ರಕಾರ ಈ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೈಗೊಂಡ ಈ ಕ್ರಮ ಏನಿದೆ ಅದು ಅವರ ಗಮನಕ್ಕೆ ಬಂದಿಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಆದ್ದರಿಂದ ಇದು ಏನಿದೆ, ಇದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅದು ಉಪಮುಖ್ಯಮಂತ್ರಿಗಳ ನಿರ್ವಹಿಸುವಂಥ ಖಾತೆ. ಇದು ಉಪಮುಖ್ಯಮಂತ್ರಿಗಳು ಸೂಚನೆ ಕೊಡಬಹುದಾಗಿತ್ತು, ಅವರಿಗೆ ಬೇರೆ ವ್ಯವಸ್ಥೆ ಮಾಡಿ ಅವರು ಬಿಟ್ಟುಕೊಡಲಿ, ಸಾಧ್ಯ ಆದರೆ ವಸತಿ ಈಗ ಮಾಡಿದಾಗೆ ವಸತಿ ಇಲಾಖೆಯಿಂದ ಕಟ್ಟಿರೋ ಮನೆ ಕೊಡ್ಬೋದಾಗಿತ್ತು, ಕೊಟ್ಟ ಮೇಲೆ ಮಾಡ್ಬೋದಾಗಿತ್ತು. ಯಾಕೆ ಯಾವುದೇ ಒಂದು ಸರ್ಕಾರ ರಿಯಲ್ ಎಸ್ಟೇಟ್ ಏಜೆಂಟ್ರಂತೆ ವ್ಯವಹರಿಸೋದಕ್ಕಾಗಲ್ಲ. ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಏಜೆಂಟರಾಗಿರ್ಬೋದು, ರಾಜಕಾರಣಿಗಳು ಭೂ ವ್ಯವಹಾರದಲ್ಲಿ ನಿರತರಾಗಿರ್ಬೋದು, ರಾಜಕಾರಣಿಗಳು ಭೂ ವ್ಯವಹಾರದಿಂದಲೇ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಿರ್ಬೋದು. ಆದರೆ ಸರ್ಕಾರ ಹಾಗೆ ಮಾಡೋಕ್ಕಾಗಲ್ಲ, ಸರ್ಕಾರ ಹಾಗೆ ಮಾಡಿಕೊಡ್ದು. ಯಾಕೆಂದರೆ ಆ ಸಾಮಾನ್ಯ ಜನರ ಕಣ್ಣೀರು ಇರುತ್ತಲ್ಲ, ಅದು ನಿಮ್ಮಂತಹ ದೊಡ್ಡ ರಾಜಕಾರಣಿಗಳನ್ನು ಧ್ವಂಸ ಮಾಡುತ್ತೆ, ನಿಮ್ಮನ್ನು ಸುಟ್ಟು ಬಿಡುತ್ತೆ ಅದು. ಬಡವರ ಕಣ್ಣೀರು, ಬಡವರ ಸಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಡವರಿಗೆ ಕೋಪ ಬರೋ ಹಾಗೆ ಮಾಡಬೇಡಿ. ಸಾಧ್ಯ ಆದರೆ ಬಡವರಿಗೆ ಸಹಾಯ ಮಾಡಿ, ಸಾಧ್ಯ ಆಗಲ್ವೋ ತೊಂದರೆ ಕೊಡಬೇಡಿ. ಎಲ್ಲೋ ಬದುಕಿ ಕಟ್ಟಿಕೊಳ್ಳೋಕೆ ಬಂದಿರ್ತಾರೆ, ಇದನ್ನು ಕೋಮು ದೃಷ್ಟಿಯಿಂದ ನೋಡಬೇಡಿ. ಇದು ಯಾವ ಜಾತಿಯವರು, ಯಾವ ಕೋಮನವರು, ಬಡವರು ಬಡವರೇ. ಬಡವರಿಗೆ ಜಾತಿ ಇಲ್ಲ, ಬಡವರಿಗೆ ಕೋಮಿಲ್ಲ ಅಲ್ವಾ, ಬಡವರಿಗೆ ಧರ್ಮ ಇಲ್ಲ. ಅವರ ಬಹುಮುಖ್ಯವಾದ ಚಾಲೆಂಜ್ ಅಂತಂದರೆ ದಿನದ 3 ಹೊತ್ತಿನ ಊಟ, ಮಲಗೋಕ್ಕೊಂದು ಜಾಗ, ಬದುಕನ್ನು ಕಟ್ಟಿಕೊಳ್ಳೋದು, ದುಡಿಮೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳದಿದ್ದರೆ ನೀವು ರಾಜಕಾರಣಿಗಳಾಗುವುದಕ್ಕೆ ಯೋಗ್ಯರಲ್ಲ. ಅದರ ಜೊತೆಗೆ ಇನ್ನು ಮುಂದಾದರೂ ಈ ಬುಲ್ಡೋಜರ್ ರಾಜಕಾರಣವನ್ನು ನಿಲ್ಲಿಸಿ. ಕರ್ನಾಟಕದಲ್ಲಿ ಬುಲ್ಡೋಜರ್ ಹೊರಗೆ ಬರಕೂಡದು. ಅದು ಯೋಗಿ ಆದಿತ್ಯನಾಥ BJPಯವರದ್ದು. ನಮ್ಮ ಕನ್ನಡ ಸಂಸ್ಕೃತಿಯಲ್ಲ, ನಮ್ಮ ಪರಂಪರೆಯಲ್ಲ. ನಾವೆಂದು ಬುಲ್ಡೋಜರ್ ಮೂಲಕ ಮಾತನಾಡುವವರಲ್ಲ, ನಾವು ಪ್ರೀತಿಯ ಮೂಲಕ ಮಾತನಾಡುವವರು. ನಾವು ಸಹನಾಶೀಲರು ಕನ್ನಡಿಗರು. ಸಹಬಾಳ್ವೆ ನಮ್ಮ ಅಸ್ತಿತ್ವ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನು ಮುಂದೆ ಕರ್ನಾಟಕದಲ್ಲಿ ಈ ಬುಲ್ಡೋಜರ್ ಕಾರ್ಯಾಚರಣೆ ನಡೆಯದಿರಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.